ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿದ್ದಂತಹ ಇಂಪಾರ್ಟೆಂಟ್ ಶೇರ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಹಾಗಾಗಿ ಇಲ್ಲಿವರೆಗೂ ಈ ವಿಡಿಯೋನ ನೋಡಿಲ್ಲ ಅಂತಂದ್ರೆ ನೋಡಬಹುದು. ಈಗಿನ ವಿಡಿಯೋದಲ್ಲಿ ಸ್ಟಾಕ್ಗಳ ಬಗ್ಗೆ ಈಗಿನ ಅಪ್ಡೇಟ್ ಅನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಇವತ್ತು ಜ್ಯುವೆಲರಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಹಲವು ಕಂಪನಿಗಳಲ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಅದರಲ್ಲಿ ಇತ್ತೀಚೆಗೆ ಹಲವು ಕಂಪನಿಗಳು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದ್ದು. ರಿಸಲ್ಟ್ ತುಂಬಾ ಚೆನ್ನಾಗಿತ್ತು. ಚೆನ್ನಾಗಿರುವಂತಹ ಕಂಪನೀಸ್ ಕೂಡ ಡೌನ್ ಆಗಿದಾವೆ ಇವತ್ತು. ಓವರ್ ಆಲ್ ಜ್ಯುವೆಲರಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್ ಅಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಕ್ತು. ಬಹುಶಃ ನೀವು ನೋಡಿರ್ಬೋದು ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ. ಖಂಡಿತ ಒಳ್ಳೆ ಕಂಪನಿಗಳನ್ನ ಆರಾಮಾಗಿ ಲಾಂಗ್ ಟರ್ಮ್ ಗೆ ಹೋಲ್ಡ್ ಮಾಡಬಹುದು, ಅದರಲ್ಲೇನು ಕ್ವಶನ್ ಮಾರ್ಕ್ ಇಲ್ಲ. ಓವರ್ ಆಲ್ ಸೆಗ್ಮೆಂಟ್ ಅಲ್ಲಿ ಇವತ್ತು ಪ್ರೆಷರ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಫಾರ್ಮಾ ಸೆಕ್ಟರ್ ಅಲ್ಲಿ ಇವತ್ತು ನೆಗೆಟಿವ್ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಕಂಡು ಬಂತು. ಇದಕ್ಕೆ ಕಾರಣ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ US tariff ಅನ್ನ ಹಾಕ್ಬೋದು ಅನ್ನುವಂಥದ್ದು. ಜೊತೆಗೆ ಇನ್ನು ಕೆಲವು ಕಂಪನಿಗಳು ಕ್ರಾಶ್ ಆಗಿದ್ದಾವೆ, 8%, 10% ಈ ರೀತಿ ಡೌನ್ ಆಗಿದ್ದಾವೆ ಇವತ್ತು. ಅದಕ್ಕೆ ಕಾರಣ US aid stop ಮಾಡಿರೋದು. US ಇಷ್ಟು ದಿನ ಕೆಲವೊಂದು ಫಂಡಿಂಗ್ ಅನ್ನ ಮಾಡ್ತಾ ಇತ್ತು. ಆ ಫಂಡಿಂಗ್ ಅನ್ನ ಸ್ಟಾಪ್ ಮಾಡಿದರೆ, ಎಸ್ಪೆಷಲಿ ಟ್ರಂಪ್ ಬಂದ ಮೇಲೆ ಫಂಡಿಂಗ್ ಸ್ಟಾಪ್ ಮಾಡಿರೋದು ಕೆಲವು ಕಂಪನಿಗಳ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಮಾಡಬಹುದು ಅನ್ನೋ ಎಕ್ಸ್ಪೆಕ್ಟೇಷನ್ ಮೇಲೆ ಕೆಲವು ಸ್ಟಾಕ್ ಗಳಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಖಂಡಿತ ಅದಕ್ಕೆಲ್ಲ ಹೆಚ್ಚು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನೀವು ಇಲ್ಲೇ ನೋಡಬಹುದು, "Correction in pharma sector could be a long term buying opportunity", Elara Capital ಅವರು ಹೇಳಿರುವಂತ ಮಾತು. ಇವರು ಹೇಳಿದ್ದಾರೆ ಅಂತ ನಾವು ಬೈ ಮಾಡೋದಲ್ಲ, but ups and downs common ಆಗಿ ಇದ್ದೇ ಇರುತ್ತೆ ಮಾರ್ಕೆಟ್ ಅಲ್ಲಿ. ಅದು ನಿಮ್ಗೆಲ್ರಿಗೂ ಗೊತ್ತಿರುವಂತದ್ದೇ. ಹಾಗಾಗಿ ಒಳ್ಳೆ ಸ್ಟಾಕ್ ಗಳನ್ನ ಹೋಲ್ಡ್ ಮಾಡೋದ್ರಿಂದನೇ ನಾವು ಲಾಭ ಗಳಿಸೋದಕ್ಕಾಗೋದು. ಸಣ್ಣ ಬ್ಯಾಡ್ ನ್ಯೂಸ್ ಬಂತು, ಸ್ವಲ್ಪ ಕರೆಕ್ಷನ್ ಬಂತು ಅಂದ ತಕ್ಷಣ ಪಾನಿಕ್ ಆಗಿ ಸೆಲ್ ಮಾಡಿದ್ರೆ ಎಲ್ಲ ಸ್ಟಾಕ್ ಗಳನ್ನು ಕೂಡ ಸೆಲ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಪ್ರತಿಯೊಂದು ಸ್ಟಾಕ್ ಅಲ್ಲೂ ಕೂಡ ಒಂದಲ್ಲ ಒಂದು ದಿನ ಡೌನ್ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ. ನಂತರ ಏಷ್ಯನ್ ಪೇಂಟ್ಸ್ ಗೆ ಸಂಬಂಧಪಟ್ಟಂತೆ ಕೂಡ ನ್ಯೂಸ್ ಬಂತು, ನೋಡಬಹುದು. "Asian Paints to sell Indonesia business to this company for ₹48 crore." 48 ಕೋಟಿಗೆ ಇಂಡೋನೇಷ್ಯಾ ಬಿಸ್ನೆಸ್ ಅನ್ನ ಕಂಪನಿ ಮಾರಾಟ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಯಾರಿಗೆ ಅಂತ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಕಂಪನಿಯ ರೈವಲ್ ಬರ್ಜರ್ ಪೇಂಟ್ಸ್ ಸಿಂಗಾಪುರ್ಗೆ. ಬರ್ಜರ್ ಪೇಂಟ್ಸ್ ನ ಇಂಡೋನೇಷ್ಯಾದ ಬಿಸ್ನೆಸ್ ಮಾರಾಟ ಮಾಡುವಂತ ನಿರ್ಧಾರವನ್ನ ಏಷ್ಯನ್ ಪೇಂಟ್ಸ್ ಮಾಡಿದೆ. ಹಾಗೆ ಈ ಮಾರಾಟ ಮಾಡೋದ್ರಿಂದ ನೀವು ಇಲ್ಲಿ ನೋಡಬಹುದು, "The loss arising from the divestment of operations in Indonesia in the consolidated financials of the company would be approximately 90 crore." ಸುಮಾರು 90 ಕೋಟಿ ಇಂಪ್ಯಾಕ್ಟ್ ಆಗುತ್ತೆ ಕಂಪನಿಯ ಕನ್ಸಾಲಿಡೇಟೆಡ್ ಫೈನಾನ್ಷಿಯಲ್ಸ್ ಗೆ ಇಂಡೋನೇಷ್ಯಾದ ಬಿಸ್ನೆಸ್ ಅನ್ನ ಮಾರಾಟ ಮಾಡ್ತಿರೋದ್ರಿಂದ. ಈ ಒಂದು ಅನೌನ್ಸ್ಮೆಂಟ್ ಇವತ್ತು ಏಷ್ಯನ್ ಪೇಂಟ್ಸ್ ಇಂದ ಬಂದಿದೆ. ನಂತರ ಇವತ್ತು NBCC ಸುದ್ದಿಯಲ್ಲಿತ್ತು. ಕಾರಣ ಕಂಪನಿಗೆ 852 ಕೋಟಿ ಆರ್ಡರ್ ಸಿಕ್ಕಿರೋ ಬಗ್ಗೆ ನ್ಯೂಸ್ ಬಂದಿತ್ತು. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸ್ಟಾಕ್ ಸುದ್ದಿಯಲ್ಲಿತ್ತು ಇವತ್ತು. ನಂತರ ಕೆಪಸೈಟ್ ಇನ್ಫ್ರಾ, ಈ ಕಂಪನಿ ಕೂಡ ಸುದ್ದಿಯಲ್ಲಿತ್ತು. ಕಾರಣ NBCC ಇಂದ ನೋಡಬಹುದು, 1320 ಕೋಟಿ ಆರ್ಡರ್ ಈ ಕಂಪನಿಗೆ ಸಿಕ್ಕಿರುವಂತ ಅಪ್ಡೇಟ್ ಬಂದಿತ್ತು. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಕೆಪಸೈಟ್ ಇನ್ಫ್ರಾ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಇನ್ನು ರಿಸಲ್ಟ್ ಕಡೆ ಬಂದ್ರೆ, ಫರ್ಟಿಲೈಸರ್ಸ್ ಅಂಡ್ ಕೆಮಿಕಲ್ಸ್ ಟ್ರಾವಂಕೂರ್ ಅಥವಾ ಫ್ಯಾಕ್ಟ್ ಸುದ್ದಿಯಲ್ಲಿತ್ತು. ಕಾರಣ ಇವತ್ತು ಕಂಪನಿಯ ರಿಸಲ್ಟ್ ಅನೌನ್ಸ್ ಆಯಿತು. ಪರ್ಫಾರ್ಮೆನ್ಸ್ ನೋಡಬಹುದು, 1097 ಕೋಟಿ ಇತ್ತು ಸೇಲ್ಸ್ ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 1448, ಈಗ 949. ವೆರಿ ಪೂರ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಕ್ವಾರ್ಟರ್ಲಿ ಆಗ್ಬೋದು ಅಥವಾ ಇಯರ್ಲಿ ಆಗ್ಬೋದು, ಪರ್ಫಾರ್ಮೆನ್ಸ್ ಡೌನ್ ಆಗಿದೆ. ಯೂಶಲಿ ಡಿಸೆಂಬರ್ ಕ್ವಾರ್ಟರ್ ಡೌನ್ ಇರುತ್ತೆ, ಅದೇನು ಹೊಸದಲ್ಲ. ಜೂನ್ ಅಂಡ್ ಡಿಸೆಂಬರ್ ಕ್ವಾರ್ಟರ್, ಯಾಕಂದ್ರೆ ಇದೊಂದು ಫರ್ಟಿಲೈಸರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಹಾಗಾಗಿ ಇದು ಅನ್ ಸೀಸನ್ ಅಂತಾನೆ ಹೇಳ್ಬೋದು. ಹಾಗಾಗಿ ಯೂಶಲಿ ಡೌನ್ ಪರ್ಫಾರ್ಮೆನ್ಸ್ ಇರುತ್ತೆ. ಸೊ ಅದೇ ರೀತಿ ಪರ್ಫಾರ್ಮೆನ್ಸ್ ಈ ಸಲ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು. ಇನ್ನು ಆಪರೇಟಿಂಗ್ ಪ್ರಾಫಿಟ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಇನ್ನು ನೆಟ್ ಪ್ರಾಫಿಟ್ ಗೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, ಎರಡು ಕಡೆ ಡೌನ್ ಇದೆ. ಯೂಶಲಿ ಸೆಪ್ಟೆಂಬರ್ ಕ್ವಾರ್ಟರ್ ಹಾಗೂ ಮಾರ್ಚ್ ಕ್ವಾರ್ಟರ್ ಚೆನ್ನಾಗಿರುತ್ತೆ ಕಂಪನಿಯ ನಂಬರ್ಸ್. ಅದನ್ನ ನೀವು ಇಲ್ಲಿ ನೋಡಬಹುದು ಓವರ್ the years. ನಂತರ ಸಂವರ್ಧನ ಮದರ್ಸನ್ ಇಂಟರ್ನ್ಯಾಷನಲ್ ರಿಸಲ್ಟ್ ಕೂಡ ಇವತ್ತು ಅನೌನ್ಸ್ ಆಗಿದೆ. ಪರ್ಫಾರ್ಮೆನ್ಸ್ ನೋಡೋದಾದ್ರೆ, ಸೇಲ್ಸ್ ಅಲ್ಲಿ 25,644 ಕೋಟಿ ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 27,812, ಈಗ 27,666 ಇದೆ. ಕ್ವಾರ್ಟರ್ಲಿ ಸ್ವಲ್ಪ ಮಟ್ಟಿಗೆ ಡೌನ್ ಪರ್ಫಾರ್ಮೆನ್ಸ್ ಇದೆ, ಇಯರ್ಲಿ ಅಪ್ ಆಗಿದೆ. ಇಯರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ಲಿ ಡೌನ್ ಇದೆ ಸೇಲ್ಸ್ ವೈಸ್. ಇನ್ನು ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, 2370, 2448, ಈಗ 2686. ಆಪರೇಟಿಂಗ್ ಪ್ರಾಫಿಟ್ ಅಲ್ಲಿ ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ನೆಟ್ ಪ್ರಾಫಿಟ್ಗೆ ಬಂದ್ರೆ 633 ಕೋಟಿ, 949, ಈಗ 984. ಇಲ್ಲೂ ಕೂಡ ಇಯರ್ಲಿ, ಕ್ವಾರ್ಟರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ, ಇಂಪ್ರೂವ್ ಆಗಿದೆ ಪರ್ಫಾರ್ಮೆನ್ಸ್ ನೋಡಬಹುದು. ಇನ್ನು ಶ್ರೀ ಅಧಿಕಾರಿ ಬ್ರದರ್ಸ್ ಟೆಲಿವಿಷನ್ ನೆಟ್ವರ್ಕ್, ಇದ್ರ ಬಗ್ಗೆ ಹಲವು ವ್ಯೂವರ್ಸ್ ಪ್ರಶ್ನೆಯನ್ನ ಮಾಡ್ತಾ ಇರ್ತೀರಿ. ಆ ಕಾರಣಕ್ಕಾಗಿ ನಾನು ಕವರ್ ಮಾಡ್ತಾ ಇದ್ದೀನಿ. ಯೂಶಲಿ ಈ ತರದ ಸ್ಟಾಕ್ ಗಳನ್ನ ಕವರ್ ಮಾಡೋದಿಲ್ಲ. ಸೊ ಬಿಸ್ನೆಸ್ ವೈಸ್ ನೋಡಬಹುದು, ಪರ್ಫಾರ್ಮೆನ್ಸ್ ಝೀರೋ ಇತ್ತು ಹಿಂದಿನ ವರ್ಷ. ಈ ಕ್ವಾರ್ಟರ್ಲಿ 2 ಕೋಟಿ ಇದೆ, ಹಿಂದಿನ ಕ್ವಾರ್ಟರ್ಲಿ 1 ಕ್ರೋರ್ ಇತ್ತು. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಕೂಡ ಝೀರೋನೇ ಇದೆ, ನೆಗೆಟಿವ್ ಆಗಿಲ್ಲ, ಅದೇ ಹೆಚ್ಚು ಅಂತ ಹೇಳ್ಬೋದು. ಬಟ್ ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲಿ ಖಂಡಿತ 23 ಕೋಟಿ ನೆಗೆಟಿವ್ ಇದೆ. ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಲ್ಲ, ಬಿಸ್ನೆಸ್ ಇಲ್ಲ ಅಂತ ಹೇಳ್ಬೋದು. ಪರ್ಫಾರ್ಮೆನ್ಸ್ ಬೇರೆ ವಿಚಾರ, ಕಂಪನಿದು ಎಲ್ಲಾನು ಕೂಡ ನೆಗೆಟಿವ್ ಅಲ್ಲೇ ಇದೆ ನೋಡ್ಬೋದು. ಇಂಥ ಕಂಪನಿಗಳನ್ನ ಅವಾಯ್ಡ್ ಮಾಡೋದೇ ಬೆಟರ್. ಬಟ್ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ ಕಮೆಂಟ್ ಸೆಕ್ಷನ್ ಅಲ್ಲಿ, ಹಾಗಾಗಿ ನಾನು ಕವರ್ ಮಾಡಿದ್ದೀನಿ ಅಷ್ಟೇ. ನಂತರ ಈಥೋಸ್ ಲಿಮಿಟೆಡ್ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ. ನೋಡಬಹುದು ಪರ್ಫಾರ್ಮೆನ್ಸ್ ಅನ್ನ. ಹಿಂದಿನ ವರ್ಷ 281 ಕೋಟಿ ಇತ್ತು, ಹಿಂದಿನ ಕ್ವಾರ್ಟರ್ಲಿ 297 ಕೋಟಿ, ಈಗ 370 ಕೋಟಿ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಇನ್ನು ಆಪರೇಟಿಂಗ್ ಪ್ರಾಫಿಟ್ ಅನ್ನು ನೋಡಿದ್ರೆ 45, 42, ಈಗ 57 ಕೋಟಿ ಆಗಿದೆ. ಓವರ್ ಆಲ್ ಆಪರೇಟಿಂಗ್ ಪ್ರಾಫಿಟ್ ಅಲ್ಲೂ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಇನ್ನು ನೆಟ್ ಪ್ರಾಫಿಟ್ಗೆ ಬಂದ್ರೆ 26 ಕೋಟಿ, 21 ಕೋಟಿ, ಈಗ 29 ಕೋಟಿ. ಇಲ್ಲೂ ಕೂಡ ಇಯರ್ಲಿ, ಕ್ವಾರ್ಟರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಯೂಶಲಿ ಡಿಸೆಂಬರ್ ಕ್ವಾರ್ಟರ್ಸ್ ಕಂಪನಿಯ ನಂಬರ್ಸ್ ಚೆನ್ನಾಗಿರುತ್ತೆ, ಅದನ್ನ ನೀವು ಇಲ್ಲಿ ನೋಡಬಹುದು. ಪ್ರತಿ ವರ್ಷ ಕೂಡ ಡಿಸೆಂಬರ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಅದೇ ರೀತಿ ಈ ಸಲ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ನೆಕ್ಸ್ಟ್ ಕ್ವಾರ್ಟರ್ ಇದೇ ರೀತಿ ಪರ್ಫಾರ್ಮೆನ್ಸ್ ಇರೋದಿಲ್ಲ. ನೀವು ಇಲ್ಲಿ ನೋಡಬಹುದು, 195, 159ಕ್ಕೆ ಬಂತು. ಇಲ್ಲಿ 130ರಿಂದ 208ಕ್ಕೆ ಬಂತು, 281ರಿಂದ 253ಕ್ಕೆ ಬಂತು.
ಈ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ. ಯೂಶಲಿ ಡಿಸೆಂಬರ್ ಕ್ವಾರ್ಟರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ ಈ ತೋಸಲ್ಲಿ. ಈ ಸಲ ಕೂಡ ಅದೇ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇವತ್ತು ಒಳ್ಳೆ ರಿಯಾಕ್ಷನ್ ಕೂಡ ಬಂದಿದೆ ಸ್ಟಾಕ್ ಅಲ್ಲಿ ಆಫ್ಟರ್ ರಿಸಲ್ಟ್ಸ್. ನಂತರ SPEL semi conductor, ಇದ್ರ ಬಗ್ಗೆ ಕೂಡ ಪ್ರಶ್ನೆಗಳು ಬರ್ತಾ ಇರ್ತವೆ. ಹಾಗಾಗಿ ನಾನು ಕವರ್ ಮಾಡ್ತಾ ಇದ್ದೀನಿ. ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 2.28 ಕ್ರೋರ್ಸ್ ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ ಅಲ್ಲಿ 1.39 ಕ್ರೋರ್ಸ್, ಈಗ 1.89. ಕ್ವಾರ್ಟರ್ಲಿ ಇಂಪ್ರೂವ್ ಆಗಿದೆ, ಇಯರ್ಲಿ ಡೌನ್ ಇದೆ. ಆಪರೇಟಿಂಗ್ ಪ್ರಾಫಿಟ್ಗೆ ಬಂದ್ರೆ 93 ಲಕ್ಷ ಮೈನಸ್ ಇತ್ತು ಹಿಂದಿನ ವರ್ಷ, ಈಗ 69 ಲಕ್ಷ ಇದೆ. ಕಳೆದ ಕ್ವಾರ್ಟರ್ಲಿ 1.35 ಕ್ರೋರ್ ಇತ್ತು ಮೈನಸ್. ಮೈನಸ್ ಕಡಿಮೆ ಆಗಿದೆ ಇಯರ್ಲಿ ಕ್ವಾರ್ಟರ್ಲಿ, ಸ್ವಲ್ಪ ಪಾಸಿಟಿವ್ ಅಂತಾನೆ ಹೇಳ್ಬೋದು. ಇನ್ನು ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೇನು ಪಾಸಿಟಿವ್ ಇಲ್ಲ. ನೋಡ್ಬೋದು, 4.26 ಲಾಸ್ ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 4.65, ಈಗ 4.82 ಲಾಸ್ ಇದೆ. ಲಾಸ್ ಜಾಸ್ತಿನೇ ಆಗಿದೆ. ಪೂರ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು SPL semi conductor. ನಂತರ ರೇಟ್ ಗೇನ್ ಟ್ರಾವೆಲ್ ಟೆಕ್ನಾಲಜೀಸ್ ನ ರಿಸಲ್ಟ್ ಕೂಡ ಇವತ್ತು ಅನೌನ್ಸ್ ಆಗಿದೆ. ಪರ್ಫಾರ್ಮೆನ್ಸ್ ನೋಡಿದ್ರೆ 252 ಕೋಟಿ ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 277, ಈಗ 279. ಕ್ವಾರ್ಟರ್ಲಿ 2 ಕ್ರೋರ್ಸ್ ಜಾಸ್ತಿ ಆಗಿದೆ. ಬಟ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. 252ರಿಂದ 279ಕ್ಕೆ ಹೋಗಿದೆ. ಇನ್ನು ಆಪರೇಟಿಂಗ್ ಪ್ರಾಫಿಟ್ಗೆ ಬಂದ್ರೆ 51, 60, 61. ಇಲ್ಲೂ ಕೂಡ ಡಿಸೆಂಟ್ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ನೆಟ್ ಪ್ರಾಫಿಟ್ 40, 52, 57. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ರೇಟ್ ಗೇನ್ ಟ್ರಾವೆಲ್ ಟೆಕ್ನಾಲಜೀಸ್ ಮಾಡಿದೆ Q3 ನಲ್ಲಿ. ಇನ್ನು ಸೆನ್ಕೋ ಗೋಲ್ಡ್ ಕಂಪನಿ ಇವತ್ತು 20% ಲೋಯರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಯ ನಂಬರ್ಸ್ ಅನ್ನು ನೋಡಿದರೆ ಹಿಂದಿನ ವರ್ಷ ಸೇಲ್ಸ್ ಅಲ್ಲಿ 1651 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 1459, ಈಗ 2023. ಇಯರ್ಲಿ ಕ್ವಾರ್ಟರ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಸೇಲ್ಸ್ ಅಲ್ಲಿ. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಅನ್ನು ನೋಡಿದರೆ 183 ಕೋಟಿ ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 56, ಈಗ 79. ಖರ್ಚುಗಳು ಈ ಸಲ ಜಾಸ್ತಿ ಆಗಿದೆ. ಹಾಗಾಗಿ ಸೇಲ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು ಕೂಡ ಆಪರೇಟಿಂಗ್ ಪ್ರಾಫಿಟ್ ಅಲ್ಲಿ ಡೌನ್ ಇದೆ. ಬಟ್ ಕ್ವಾರ್ಟರ್ಲಿ ಸ್ಲೈಟ್ಲಿ ಇಂಪ್ರೂವ್ ಆಗಿದೆ, ಇಯರ್ಲಿ ಡೌನ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಕ್ವಾರ್ಟರ್ಲಿ ಇಂಪ್ರೂವ್ಮೆಂಟ್ ಇದೆ, ಇಯರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಕಂಪನಿಯ ನಂಬರ್ ಸೇಲ್ಸ್ ವೈಸ್ ಚೆನ್ನಾಗಿದೆ. ಆಪರೇಟಿಂಗ್ ಪ್ರಾಫಿಟ್ ಹಾಗೂ ನೆಟ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ಲಿ ಚೆನ್ನಾಗಿದೆ, ಇಯರ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ದೀಪಕ್ ನೈಟ್ರೇಟ್, ಈ ಕಂಪನಿ ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಹಿಂದಿನ ವರ್ಷ 2009 ಕೋಟಿ ಇತ್ತು ರೆವೆನ್ಯೂ, ಹಿಂದಿನ ಕ್ವಾರ್ಟರ್ಲಿ 2032 ಕೋಟಿ, ಈಗ 1903 ಕೋಟಿ. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ ಸೇಲ್ಸ್ ಅಲ್ಲಿ. ಇನ್ನು ಆಪರೇಟಿಂಗ್ ಪ್ರಾಫಿಟ್ ಗೆ ಬಂದ್ರೆ 305, 298, 169. ಇಲ್ಲೂ ಕೂಡ ಇಯರ್ಲಿ ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ಗೆ ಬಂದ್ರೆ 202 ಕೋಟಿ, 194, ಈಗ 98 ಕೋಟಿ. ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ದೀಪಕ್ ನೈಟ್ರೇಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಭರ್ಜರಿ ರಿಯಾಕ್ಷನ್ ಬಂದಿದೆ ಅಂತ ಹೇಳ್ಬೋದು. ಮೋರ್ ದನ್ 15% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಯ ಪರ್ಫಾರ್ಮೆನ್ಸ್ ಕೂಡ ಡೌನ್ ಇದೆ. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.